ಜೈ ಶ್ರೀರಾಮ್. ನಮ್ಮ ಭಾರತ ದೇಶವನ್ನು ನಾಶ ಮಾಡಲು ದ್ವಾಪರ ಯುಗದಲ್ಲಿ ಬಂದವರು ಯಾರು ಅಂತ ನಿಮಗೆ ಗೊತ್ತುಂಟಾ? ಗೊತ್ತಿಲ್ಲ. ನಾನು ನಿಮಗೆ ಹೇಳ್ತೇನೆ. ಮೊದಲು ನನ್ನ ಫೋನ್ ನಂಬರ್ ಒಂದು ಬರೆದಿಟ್ಟುಕೊಳ್ಳಿ: 9880254627. ಮೂಕಾಂಬಿಕಾ ರಾಶಿ ಪ್ರಶ್ನೆ, ಜಪ್ಪು ಕೊಡುಪಾಡಿ ತೋಟ, ಮಂಗಳೂರು. ಇಡೀ ನಮ್ಮ ಭಾರತ ದೇಶವನ್ನು ನಾಶ ಮಾಡಲು ನಮ್ಮ ಭಾರತ ದೇಶಕ್ಕೆ ಕಂದಹಾರ, ಈಗ ಅಫ್ಘಾನಿಸ್ತಾನಿ ಅಂತ ಹೇಳ್ತಾರೆ, ಅಲ್ಲಿಂದ ದ್ವಾಪರ ಯುಗದಲ್ಲಿ ಗಾಂಧಾರಿಯ ಜೊತೆ ಬಂದದ್ದು ಶಕುನಿ. ಇಡೀ ಭಾರತ ದೇಶವನ್ನು ನಾಶ ಮಾಡಿ ಅವನೇ ಇಲ್ಲಿ ಇಡೀ ಭಾರತ ದೇಶದ ಜನರಿಗೆ ಒಂದು ಹುಳಿ ಹಿಂಡುವ ಕೆಲಸವನ್ನು ಮಾಡಿದವನು ಅಂತ ಹೇಳಿದರೆ ಅದು ಶಕುನಿ. ಭಾರತ ದೇಶವನ್ನು ನಾಶ ಮಾಡಲು ಪಾಕಿಸ್ತಾನದಿಂದ ಬಂದಿಲ್ಲ ಮುಸ್ಲಿಮರು, ಅಫ್ಘಾನಿಸ್ತಾನದಿಂದ ಮುಸ್ಲಿಮರು ಬಂದಿಲ್ಲ. ಇಲ್ಲಿ ಅಧರ್ಮವನ್ನು ಮಾಡಲು ಬಂದದ್ದು ಶಕುನಿ. ಅದೇ ಥರ ನಮ್ಮ ಸೀತಾಮಾತೆಯನ್ನು ಅಪಹರಣ ಮಾಡಿದ್ದು ಮುಸ್ಲಿಮರಲ್ಲ, ರಾವಣ. ಪ್ಯೂರ್ ಬ್ರಾಹ್ಮಣ ಹುಟ್ಟಿದ್ದು ಬ್ರಾಹ್ಮಣನಿಗೆ. ಇಡೀ ನಮ್ಮ ತಿರುಪತಿಯ ಲಡ್ಡುಗೆ ಬೊಜ್ಜು ಅಂದರೆ ಕೊಬ್ಬು ಬೆರೆಸಿದ್ದು, ಹಂದಿಯ ಕೊಬ್ಬನ್ನು ಬೆರೆಸಿದ್ದು ಮುಸ್ಲಿಮರಲ್ಲ, ನಮ್ಮವರೇ ಬೆರೆಸಿದ್ದು. ಪುಣ್ಯ ನಾವು ಮುಸ್ಲಿಮರಿಗೆ ದೂರ ಹಾಕಲಿಲ್ಲ, ಕ್ರಿಶ್ಚಿಯನ್ ಬಾಂಧವರಿಗೆ ದೂರ ಹಾಕಲಿಲ್ಲ. ಯಾರು ಹಾಕಿದ್ದಂತ ಗೊತ್ತಾಗಿದೆ. ಇನ್ನೂ ನಮ್ಮ ದೇಶವನ್ನು ನಾಶ ಮಾಡಲು ಹೊರಡುವವರು ನಮ್ಮವರೇ ಆಗಿರುತ್ತಾರೆ, ಬೇರೆ ಹೊರಗಿನಿಂದ ಯಾರು ಬರುವುದಿಲ್ಲ. ಪಾಕಿಸ್ತಾನದಂತಲ್ಲೂ ಬರುವುದೇ ಇಲ್ಲ. ಯಾಕೆಂತ ಕೇಳಿದರೆ, ನಮ್ಮ ಮಿಲಿಟ್ರಿಯವರಿಗೆ ನಮ್ಮ ಭಾರತ ಮಾತೆಯ ಆಶೀರ್ವಾದ ಇದೆ. ಭಾರತ ಮಾತೆಯ ಎಲ್ಲ ತಾಯಂದಿರ ಆಶೀರ್ವಾದ ನಮ್ಮ ಮಿಲಿಟ್ರಿಯವರಿಗೆ ಇದೆ. ಆದ ಕಾರಣ ನಮ್ಮ ಮಿಲಿಟ್ರಿಯನ್ನು ದಾಟಿ ಪಾಕಿಸ್ತಾನದವರು ಕೂಡ ನಮ್ಮ ಭಾರತ ದೇಶ ತಂಟೆಗೆ ಬರುವುದಿಲ್ಲ. ಒಂದು ವೇಳೆ ನಮ್ಮ ಭಾರತ ದೇಶವನ್ನು ಹೇಗೆ ತಿರುಪತಿ ಲಡ್ಡುಗೆ ವಿಷ ಹಾಕಿದ್ದಾರೆ ನೋಡಿ ಈಗ, ಅದೇ ಥರ ಈ ಲಡ್ಡುಗೆ ಕೊಬ್ಬನ್ನು ಬೆರೆಸಿದ್ದಾರೆ ನೋಡಿ, ಅದೇ ಥರ ವಿಷವನ್ನು ಹಾಕಬಹುದು, ಇಡೀ ಭಾರತ ದೇಶವನ್ನು ನಾಶ ಮಾಡಬಹುದು. ಅದು ಯಾರು ಮಾಡುವುದು? ನಮ್ಮವರೇ, ನಮ್ಮ ಒಳಗಿನವರೇ, ಹಿತಶತ್ರುಗಳು ಮಾಡುವುದು. ಇನ್ನೊಂದು ಮಾತು ಹೇಳಿಬಿಡ್ತೇನೆ. ನಮ್ಮಲ್ಲಿ ಎಲ್ಲವನ್ನೂ ಕೂಡ ಮುಚ್ಚಿಡುವಂಥ ಒಂದು ಅಭ್ಯಾಸ. ಸತ್ಯವನ್ನು ಎಲ್ಲ ನಮ್ಮಲ್ಲಿರುವುದೆಲ್ಲ ಸತ್ಯವೇ, ಆದರೆ ಅದನ್ನೆಲ್ಲವನ್ನು ಮುಚ್ಚಿಡ್ತಾರೆ. ಸೀತೆ ಮಾತೆಗೆ ಅಸಲಿ ತಾಯಿ ಇದ್ದಾರೆ, ಅದನ್ನು ಮುಚ್ಚಿಟ್ಟಿದ್ದಾರೆ, ನಮ್ಮ ಹಿಂದೂಗಳೇ ಮುಚ್ಚಿಟ್ಟದ್ದು. ಅಸಲಿ ತಾಯಿ ಯಾರು ಅಂತ ಕೇಳಿದರೆ ಮಂಡೋದರಿ. ನಾವು ಎಷ್ಟು ಮಂಡುಕ, ಮಂಡುಕ ಅಂದರೆ ಕಪ್ಪೆ, ಬಾವಿ ಒಳಗಿರುವಂಥ ಕಪ್ಪೆಗಿಂತ ನಾವು ಕಡೆಯಾಗಿದ್ದೇವೆ. ಈಗ ಮಿಥಿಲ ನಗರದಲ್ಲಿ ಒಂದು ಮಗು ಬಂಗಾರದ ಪೆಟ್ಟಿಗೆಯಲ್ಲಿ ಸಿಗ್ತದೆ. ಆಗಲೂ ನಾವೊಂದು ಸ್ವಲ್ಪ ಯೋಚನೆ ಮಾಡೋದಿಲ್ಲ, ಈ ಮಗು ಪೆಟ್ಟಿಗೆಯ ಒಳಗೆ ಹೇಗೆ ಬಂತು ಅಂತ. ಆದರೆ ನಾವು ಹೇಳ್ತೇವೆ ಭೂಮಿಯಿಂದ ಉದ್ಭವ ಆಗಿದ್ದು ಅಂತ. ಪೆಟ್ಟಿಗೆಯಲ್ಲಿ ಹೇಗೆ ಸಿಕ್ಕಲಿಕ್ಕೆ ಸಾಧ್ಯ? ನಮ್ಮ ಭೂಮಿಯ ಒಳಗಡೆ ಉಸಿರಾಡಲಿಕ್ಕೆ ಕಪ್ಪೆಗೆ ಮಾತ್ರ ಗೊತ್ತಿರುವುದು. ಮತ್ತು ನಮ್ಮಲ್ಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಮುಗುಡು ಅಂತ ಒಂದು ಇದೆ, ಮತ್ತು ನರ್ತೆ ಅಂತಿದೆ, ಅದೆಲ್ಲ ಮಣ್ಣಿನ ಅಡಿಯಲ್ಲಿ ಉಸಿರಾಡ್ತದೆ, ಜೀವಂತವಾಗಿರ್ತದೆ. ಹಾಗಾದರೆ ಈ ಸೀತೆ ಮಾತೆ ಮಣ್ಣಿನ ಅಡಿಯಲ್ಲಿರುವಂಥ ಪೆಟ್ಟಿಗೆಯಲ್ಲಿ ಉಸಿರಾಡಲಿಕ್ಕೆ ಮೂಲ ಕಾರಣ ಕಪ್ಪೆಗೆ ಹುಟ್ಟಿದ್ದು. ಎಷ್ಟು ಜನರಿಗೀಗ ನಾನು ಹೇಳಿದರೆ ಉರಿಬೋದು ಗೊತ್ತುಂಟಾ? ಹಾಗಾದರೆ ಸೀತಾಮಾತೆಯ ತಂದೆ ಯಾರು? ಇದನ್ನು ನಾನು ನಿಮಗೆ ಹೇಳುವುದಿಲ್ಲ. ಹೇಳಬೇಕಾದರೆ 10,000 ಲೈಕ್ ಬರಬೇಕು ನನಗೆ ಹೇಳಿ ಅಂತ. ಇಲ್ಲದಿದ್ದರೆ ಹೇಳುವುದಿಲ್ಲ, ನನಗೆ ಏನು ಅಗತ್ಯ, ನಾನು ಕೂಡ ಮುಚ್ಚಿಡ್ತೇನೆ. ಮುಚ್ಚಿಡುವುದರಲ್ಲಿ ನಂಬರ್ 1 ನಾವು. ನಾನು ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಸತ್ಯವನ್ನು ಹೇಳಲಿಕ್ಕೆ ಹೊರಟವರು ಓಶವನ್ನು ವಿಷ ಹಾಕಿ ಕೊಂದಿದ್ದಾರೆ. ಸತ್ಯವನ್ನು ಹೇಳಲಿಕ್ಕೆ ಹೊರಟ ಸಾಕ್ರೆಟಿಸ್ಗೆ ವಿಷ ಹಾಕಿದ್ದಾರೆ. ಮಹಮ್ಮದ್ ಪೈಗಂಬರು ಸತ್ಯವನ್ನು ಹೇಳಿದ್ದಕ್ಕೆ ಕಲ್ಲಿನಲ್ಲಿ ಹೊಡೆದು ಸಾಯಿಸಿದ್ದಾರೆ. ಸತ್ಯವನ್ನು ಹೇಳಲಿಕ್ಕೆ ಹೊರಟಂಥ ಅಜ್ಞಾನದಿಂದ ಹೊರಗೆ ತರುವಂಥ ಯೇಸು ಸ್ವಾಮಿಯನ್ನು ಗೋಲ್ಗೋತ ಗುಡ್ಡೆಗೆ ಎಳೆದುಕೊಂಡು ಹೋಗಿ ಅಲ್ಲಿ ಸಿಲುಬೆಗೆ ಮಂಜಿಯ ಆನೆಯನ್ನು ಹೊಡೆದು ಸಾಯಿಸಿದ್ದಾರೆ. ಆವಾಗ ಯೇಸು ಸ್ವಾಮಿಗೆ ಪರಮಾತ್ಮ ಪ್ರತ್ಯಕ್ಷನಾಗಿ ಹೇಳ್ತಾರೆ, ನೋಡಿದ್ಯಾ ನಿನ್ನ ಮೂರ್ಖರು, ನೀನು ಅವರನ್ನು ನಂಬಿದ್ದಿ. ಆವಾಗ ಯೇಸು ಸ್ವಾಮಿ ಹೇಳ್ತಾರೆ, ಕ್ಷಮಿಸಿಬಿಡಿ ಅವರನ್ನು, ಬುದ್ಧಿ ಇಲ್ಲದೆ ತಪ್ಪು ಮಾಡ್ತಾರಂತ. ನಿಜವಾಗಿ ನಾವು ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಅಂತ ಮಾಡಿ ಮಾಡಿ ಇಡೀ ಭಾರತ ದೇಶವನ್ನು ಇದೇ ಥರ ಎಲ್ಲವೂ ಕಲಬೆರಕೆ, ಎಲ್ಲವೂ ಕಲಬೆರಕೆ, ಅವರವರು ದುಡ್ಡು ಮಾಡಲಿಕ್ಕೋಸ್ಕರ ಎಲ್ಲ ಕಲಬೆರಕೆ, ತಿನ್ನುವಂಥ ಆಹಾರಕ್ಕೆ ವಿಷ ಕೊಡುವಂಥ ಜನರು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ದಾರೆ ಅಂತ ಗೊತ್ತಿದ್ದರೂ ನಾವು ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಇಂಥವರನ್ನು ಏನು ಮಾಡಬೇಕು? ನಮ್ಮೊಟ್ಟಿಗೆ ಇದ್ದಾರೆ ಸನಾತನ ಬಂಧುಗಳು, ಸನಾತನ ಹಿಂದೂಗಳು. ಹಿಂದೂ ಧರ್ಮ ಉಳಿಸುವೆ, ಯಾರು ಉಳಿಸುವುದು? ಹಿಂದೂ ಧರ್ಮವನ್ನು ಹಿಂದೂಗಳೇ ನಾಶ ಮಾಡ್ತಾರೆ. ಸನಾತನ ಧರ್ಮವನ್ನು ಹೇಳಿದರೆ ಕೋಪ ಬರ್ತದೆ ಅವರಿಗೆ. ಈ ಶಬ್ದ ಎಲ್ಲಿಂದ ಬಂತು ಅಂತ ಹೇಳಿದರೂ ಕೋಪ ಬರ್ತದೆ. ಹಾಗಾದರೆ ನಮ್ಮ ಭಾರತ ದೇಶವನ್ನು ಇನ್ನೂ ಕೂಡ ನಾಶ ಮಾಡಲಿಕ್ಕೆ ನಾವೇ ಅದಕ್ಕೆ ರೆಡಿಯಾಗಿದ್ದೇವೆ. ಒಂದು ನಮಗೆ ಮದ್ಯಪಾನ. ಮದ್ಯಪಾನ ಅಂದರೆ ನಮ್ಮ ತಾಯಿಯನ್ನು, ಹೆಂಡತಿಯನ್ನು ನಾವು ಮಾರಿಬಿಡ್ತೇವೆ. ಮತ್ತು ನಮಗೆ ಮಾಂಸ ಸಿಕ್ಕಿದರೆ ಸಾಕು, ಇಷ್ಟು ಸಿಕ್ಕಿದರೆ ನಾವು ಇಡೀ ಭಾರತ ದೇಶವನ್ನೇ ಮಾರಿಬಿಡ್ತೇವೆ. ಒಂದು ಕಾಲದಲ್ಲಿ ಅರಬ್ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಇದ್ದದ್ದು ಸನಾತನ ಧರ್ಮದವರು. ಆ ದೇಶದಲ್ಲಿ ಮದ್ಯಪಾನ, ವ್ಯಭಿಚಾರ ಈ ಸನಾತನ ಧರ್ಮದವರಿಗೆ ಅತಿ ಹೆಚ್ಚಾಗಿ ಕೊನೆಗೆ ಸತ್ಯನಾಶ ಆಗಿ ಹೋಗಿಬಿಟ್ರು. ಕೊನೆಗೆ ಉಳಿದದ್ದು ಅರಬ್ಬರು ಮಾತ್ರ. ಅಲ್ಲಿ ಇರುವುದು ಈಗಲೂ ಕೂಡ ಮಕ್ಕದಲ್ಲಿ ಸಾಕ್ಷಾತ್ ಶಿವಲಿಂಗ. ಅದರ ಆದಿಯನ್ನು ಅವರಿಗೆ ಹುಡುಕಲಿಕ್ಕೆ ಆಗಲಿಲ್ಲ, ಯಾರಿಗೂ ಹುಡುಕಲಿಕ್ಕೆ ಆಗಲಿಲ್ಲ. ಹೊರಗಿನಿಂದ ಪ್ರಾರ್ಥನೆಯನ್ನು ಮಾಡಿ ನಮಾಜನ್ನು ಮಾಡಿ ಬರ್ತಾರೆ. ಅದಕ್ಕೋಸ್ಕರ ನಾನು ಹೇಳಿದ್ದೇನೆ ನಿಮಗೆ, ಭಾರತ ದೇಶವನ್ನು ನಾಶ ಮಾಡಲು ಈಗಲೂ ಕೂಡ ನಮ್ಮ ಒಳಗಡೆನೇ ಇದ್ದಾರೆ ಜನರು. ಯಾವಾಗ ಏನು ಮಾಡ್ತಾರಂತ ಗೊತ್ತಿಲ್ಲ. ನಮ್ಮ ಭಾರತ ದೇಶದಲ್ಲಿರುವಂಥ ರಹಸ್ಯವನ್ನು ಅದನ್ನು ಲೀಕ್ಔಟ್ ಮಾಡುವುದು ಕೂಡ ನಮ್ಮ ಹಿಂದೂಗಳೇ ಮಾಡ್ತಾ ಇದ್ದಾರೆ. ಕೊನೆಗೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಪರಮಾತ್ಮನು ಈಗಲೂ ಕೂಡ ಅಲ್ಲಿ ಅಲ್ಲಿ ಕೆಲವು ಕಡೆ ಗೊತ್ತಿದೆ ನಿಮಗೆ ದುರಂತಗಳು, ವಿಶೇಷವಾಗಿ ಒಂದು ಕಡೆ ಮಳೆ ಬರುವುದು, ಮಳೆ ಬಂದು ಆ ಪರಿಸರ ನಾಶ ಆಗುವುದು, ಮಳೆ ನಿಂತ ಕೂಡಲೇ 40 ಡಿಗ್ರಿ 45 ಡಿಗ್ರಿವರೆಗೆ ಬಿಸಿಲಿನ ತಾಪಮಾನ ಏರ್ತಾ ಉಂಟು. ಯಾರೋ ಮಾಡಿದ ತಪ್ಪಿಗೆ ಯಾರ್ಯಾರೋ ಶಿಕ್ಷೆಯನ್ನು ಅನುಭವಿಸುತ್ತಾರೆ.
ಈ ದ್ವಾಪರ ಯುಗದಲ್ಲಿ ನೀವು ನೋಡಿದ್ದೀರಿ, ಒಳ್ಳೆಯವರು ಭೀಷ್ಮಾಚಾರ್ಯರು ಇದ್ದರು, ದ್ರೋಣಾಚಾರ್ಯರು ಇದ್ದರು, ಕೃಪಾಚಾರ್ಯರು ಇದ್ದರು. ಅವರು ಕೆಟ್ಟವರ ಸಾಹಸ ಮಾಡಿ ಅವರು ಆ ಕಾಲದಲ್ಲಿಯೇ ಮುಗಿದು ಹೋದರು. ಈಗ ಧರ್ಮ ಸಂಸ್ಥಾಪನೆ ಮಾಡಲಿಕ್ಕೆ ನಮ್ಮ ಪರೀಕ್ಷಿತನ ಕಾಲದ ನಂತರ, ಬುದ್ಧನ ಕಾಲದ ನಂತರ ಧರ್ಮವನ್ನು ಸಂಸ್ಥಾಪನೆ ಮಾಡಲಿಕ್ಕೆ ಯಾರೂ ಇಲ್ಲ. ನಾವು ಬೇಕಾದರೆ ನಾವೇ ಮಾಡಬೇಕು. ನನ್ನ ಮಾತು ನಿಮಗೆ ಸರಿ ಅಂತ ಅನಿಸಿದರೆ ನಾಲ್ಕು ಜನರಿಗೆ ತಿಳಿಸಿ, ನೇರವಾಗಿ ಕೂಡ ಬಂದು ಮಾತನಾಡಿ. ಜೈ ಶ್ರೀರಾಮ್.